ನಿಮ್ಮ ವಾಹನದ ನಂಬರ್ ಪ್ಲೇಟ್ನಲ್ಲಿ ಕೊನೆಯ ನಂಬರ್ ಆರು ಇದ್ದರೆ ಸಮಸ್ಯೆನಾ? Pratidhvani ಯ ವೀಕ್ಷಕರಿಗೆ ನಮಸ್ಕಾರ. ಡಿಸೆಂಬರ್ ಇಪ್ಪತ್ತೊಂದರಂದು ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಒಂದು ಕುಟುಂಬದ ಆರು ಮಂದಿ ಮೃತಪಟ್ಟಿದ್ದಾರೆ. ವೋಲ್ವೋ ಕಾರು ಮತ್ತು ಭಾರೀ ಕಂಟೈನರ್ ಲಾರಿನ ನಡುವಿನ ಸಂಘರ್ಷದಿಂದ ಈ ದುಷ್ಪರಿಣಾಮ ಸಂಭವಿಸಿತು. ಈ ಅಪಘಾತದ ನಂತರ ನೆಲಮಂಗಲ ಜನರಲ್ಲಿ ನಂಬರ್ ಆರು ಅಂತಿಮ ಸಂಖ್ಯೆಯು ಅಪಘಾತಗಳಿಗೆ ಕಾರಣವಾಗುತ್ತಿದೆಯೇ ಎಂಬ ಪ್ರಶ್ನೆ ಮೂಡಿದೆ. ಈ ನಂಬಿಕೆಯನ್ನು ಪೂರೈಸಲು ಹಳೆಯ ಅಪಘಾತಗಳಲ್ಲಿ ಸಹ ಆರು ಸಂಖ್ಯೆಯ ವಾಹನಗಳ ಇತ್ತೀಚಿನ ಪ್ರಕರಣಗಳು ಉದಾಹರಣೆಯಾಗಿವೆ. ನೆಲಮಂಗಲದ ಸ್ಥಳೀಯರು ಹಲವಾರು ವರ್ಷಗಳಿಂದ ನಂಬರ್ ಆರು ಅಂತ್ಯಗೊಳ್ಳುವ ನಂಬರ್ ಪ್ಲೇಟ್ ಹೊಂದಿರುವ ವಾಹನಗಳು ಅಪಘಾತಗಳಿಗೆ ಹೆಚ್ಚು ಸಿಲುಕುತ್ತವೆ ಎಂದು ನಂಬುತ್ತಾರೆ. ಇದು ಆರು ಅಂತ್ಯಗೊಳ್ಳುವ ನಂಬರ್ ಪ್ಲೇಟ್ ಇರುವ ಕೆಲವು ವಾಹನಗಳಲ್ಲಿ ಸಂಭವಿಸಿದ ಅಪಘಾತಗಳನ್ನು ಆಧರಿಸುತ್ತಾ ಹೊತ್ತಿದೆ. ಉದಾಹರಣೆಗೆ ಕೆಎ ಐವತ್ತೊಂದು ಕ್ಯೂ ಐವತ್ತೊಂದು ಐವತ್ತಾರು, ಕೆಎ ನಲವತ್ನಾಲ್ಕು ಜೆ ಐವತ್ತು ಎಂಬತ್ತಾರು ಮತ್ತು ಕೆಎ ಐವತ್ತೆರಡು ಬಿ ಮೂವತ್ತು ಎಪ್ಪತ್ತಾರು ವಾಗಿರುವ ವಾಹನಗಳು ಅಪಘಾತಗಳಲ್ಲಿ ಸಿಲುಕಿದವು. ಇತ್ತೀಚಿನ ಅಪಘಾತವು ಈ ನಂಬಿಕೆಗೆ ಮತ್ತೊಮ್ಮೆ ಚೈತನ್ಯವನ್ನು ನೀಡುತ್ತಿದೆ. ಈ ಅಪಘಾತದಲ್ಲಿ ಭಾಗವಹಿಸಿದ ವೋಲ್ವೋ ಕಾರ್ ಮತ್ತು ಟ್ರಕ್ ಎರಡೂ ಆರು ಅಂತ್ಯಗೊಳ್ಳುವ ನಂಬರ್ ಪ್ಲೇಟ್ ಹೊಂದಿವೆ. ಈ ನಂಬಿಕೆಗೆ ವೈಜ್ಞಾನಿಕ ಸಮರ್ಥನೆ ಇಲ್ಲದಿದ್ದರೂ ಅದು ಸ್ಥಳೀಯರ ಮನಸ್ಸಿನಲ್ಲಿ ನಡೆಯುವ ಚರ್ಚೆಗಳನ್ನು ಹೆಚ್ಚಿಸಿದೆ. ಈ ಹಿಂದೆ ಆರು ವರ್ಷಗಳ ಹಿಂದೆ ಕೂಡ ಟಿವಿ ನೈನ್ನಲ್ಲಿ ಈ ತಂತ್ರವನ್ನು ಗಮನಕ್ಕೆ ತರುವ ವರದಿ ಪ್ರಸಾರವಾಗಿತ್ತು. ಅಷ್ಟೇ ಅಲ್ಲ, ಈ ಅಪಘಾತಗಳಲ್ಲಿ ಆರು ಸಂಖ್ಯೆಯು ಯಾವ ರೀತಿಯಲ್ಲಿ ಕೂಡ ಪರಿಣಾಮ ಬೀರುತ್ತದೆ ಎಂಬುದನ್ನು ಹಲವರು ಸಂಶಯಿಸುತ್ತಿದ್ದಾರೆ. ನಂತರ ಅಪಘಾತಗಳಲ್ಲಿ ಪುನಃ ಇಂತಹ ಘಟನಾವಳಿಗಳು ನಡೆಯುತ್ತಿರುವುದನ್ನು ಕಂಡುಹಿಡಿದ ನಂತರ ಸ್ಥಳೀಯರು ಈ ನಂಬಿಕೆಗೆ ಮತ್ತಷ್ಟು ಪುಷ್ಟಿ ನೀಡುತ್ತಿದ್ದಾರೆ. ಕೆಲವರು ಆರು ಸಂಖ್ಯೆಯನ್ನು ಅಪಘಾತಗಳಿಗೆ ಕಾರಣ ಎಂದು ನಂಬುತ್ತಿದ್ದಾರೆ. ಆದರೆ ಇದಕ್ಕೆ ಯಾವುದೇ ತಾರತಮ್ಯವಾದ ವೈಜ್ಞಾನಿಕ ಕಾರಣವಿಲ್ಲ. ಈ ಸನ್ನಿವೇಶವು ಅನುಕೂಲಕರ ತತ್ವಗಳನ್ನು ಹತೋಟಿಗೆ ತರುವಂತೆಯೇ ಮುಂದುವರೆದಿದ್ದಾರೆ. ಒಟ್ಟಾರೆ ಈ ನಂಬಿಕೆಯು ಯಾವ ರೀತಿಯಲ್ಲಿ ಉಂಟಾಯಿತು ಎಂಬುದಕ್ಕೆ ಯಾವುದೇ ನಿರ್ದಿಷ್ಟ ಕಾರಣವಿಲ್ಲ. ಅಂದರೆ ಆರು ಸಂಖ್ಯೆಗೆ ಸಂಬಂಧಿಸಿದ ಅಪಘಾತಗಳನ್ನು ವಿವರಿಸುವ ಯಾವುದೇ ವೈಜ್ಞಾನಿಕ ಪ್ರಮಾಣವಿಲ್ಲದಿದ್ದರೂ ಇದು ಸಾಮಾಜಿಕ ಪ್ರಭಾವವನ್ನು ಬೀರಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.